ಎಲ್ಲರಿಗೂ ನಮಸ್ಕಾರ. India versus England fifth test day ಟೂದಲ್ಲಿ ಭಾರತ come back ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಭಾರತದ ಬೌಲರ್ಸಿಂದ ಒಳ್ಳೆ ಕಮ್ ಬ್ಯಾಕ್ ಆಗಿದೆ. ಯಾಕಂದರೆ ಸ್ಟಾರ್ಟಿಂಗ್ನಲ್ಲಿ ಜಾಸ್ತಿ ರನ್ಸನ್ನು ಹೊಡೆಸ್ಕೊಂಡಿದ್ರು ಭಾರತದ ಬೌಲರ್ಸು. ಆಮೇಲೆ ಅದೇ ರೀತಿಯಾದ ಕಮ್ ಬ್ಯಾಕ್ನ ಮೂಲಕ ಜಾಸ್ತಿ ರನ್ಸ್ ಲೀಡನ್ನು ಕೊಟ್ಟಿಲ್ಲ ಇಂಗ್ಲೆಂಡ್ ತಂಡಕ್ಕೆ. ಸೊ ಅದಾದ ಬಳಿಕ ಬ್ಯಾಟಿಂಗ್ ಕೂಡ ಬರ್ತಾರೆ ಭಾರತ ತಂಡ, ಒಂದು ರೇಂಜ್ಗೆ ಚೆನ್ನಾಗೇ ಆಡ್ತಾರೆ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನಲ್ಲಿ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ನಿನ್ನೆ ಇನ್ನೂರ ನಾಲ್ಕಕ್ಕೆ ಆರು ವಿಕೆಟ್ ಕಳೆದುಕೊಂಡಿದ್ದ ಭಾರತ ಇವತ್ತು ಲಿಟ್ರಲಿ ಕೊಲ್ಯಾಪ್ಸ್ ಆದರು ಅಂತಲೇ ಹೇಳ್ಬೋದು. ಸೊ ಇನ್ನೂರ ಹದಿನೆಂಟಕ್ಕೆ ತನಕನೂ ಆರು ವಿಕೆಟ್ ಕಳೆದುಕೊಂಡಿದ್ದ ಭಾರತ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಆಲ್ಔಟ್ ಆಗಿ ಬಿಡ್ತಾರೆ. ಸೊ ಕರುಣ್ ನಾಯರ್ ಐವತ್ತೇಳು ರನ್ಸ್ಗೆ ಔಟ್ ಆದರೆ ಅದು ವಾಷಿಂಗ್ಟನ್ ಸುಂದರ ಇಪ್ಪತ್ತಾರು ರನ್ಗೆ ಔಟ್ ಆಗ್ತಾರೆ. ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಇಬ್ಬರು ಕೂಡ ಜೀರೋಗೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಗೂಸ್ ಅಟ್ಕಿನ್ಸನ್ ಐದು ವಿಕೆಟನ್ನು ಪಡೆದು ಮಿಂಚ್ತಾರೆ ಅಂತಲೇ ಹೇಳ್ಬೋದು. ಸೊ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಭಾರತ ಆಲ್ ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಬ್ಯಾಟಿಂಗ್ ಬಂದ ಇಂಗ್ಲೆಂಡ್ ಅಬ್ಬರದ ಬ್ಯಾಟಿಂಗ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಬೇಗ ರನ್ಸನ್ನು ಕಲೆ ಹಾಕಿದ್ರು ಅಂತಲೇ ಹೇಳ್ಬೋದು ಕ್ರಾವ್ಲೆ ಮತ್ತು ಡಕೆಟ್ ಅವರು. ಸೊ ಸೆವೆನ್ ರನ್ ರೇಟ್ನಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ರು, ಲಿಟ್ರಲಿ ಬೆಸ್ಟ್ ಬಾಲ್ ಸ್ಟಾರ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಈ ಥರ ಪಾರ್ಟ್ನರ್ಶಿಪ್ ಬಿಲ್ಡ್ ಆಗ್ತಾ ಇದ್ದಾಗ ಮೊದಲ ಬ್ರೇಕ್ ಥ್ರೂ ಅಂತಂದಿದ್ದು ಅಂದರೆ ಆಕಾಶ್ ದೀಪ್ ಅವರು ಅಂತಲೇ ಹೇಳ್ಬೋದು. ಡಕೆಟ್ ಅವರ ವಿಕೆಟನ್ನು ಪಡೆಯುವ ಮುಖಾಂತರ ತೊಂಬತ್ತೆರಡು ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಇವರು ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ಕ್ರಾವ್ಲೆ ತಮ್ಮ ಅರ್ಧಶತಕವನ್ನು ಗಳಿಸಿ ಚೆನ್ನಾಗಿ ಆಡ್ತಿದ್ರು. ಸೊ ಅವ್ರನ್ನ ಶಾರ್ಟ್ ಬಾಲ್ ಹಾಕೋ ಮುಖಾಂತರ ಪ್ರಸಿದ್ಧ ಕೃಷ್ಣ ಅವರು ಔಟ್ ಮಾಡ್ತಾರೆ. ಸೊ ಅದಾದ ಬಳಿಕ ಚೆನ್ನಾಗಿ ಆಡ್ತಿದ್ದ ರೂ ಪೋಪ್ ಅವ್ರನ್ನ ಔಟ್ ಮಾಡ್ತಾರೆ ಸಿರಾಜ್ ಅವರು. ಬ್ಯಾಕ್ ಟು ಬ್ಯಾಕ್ ವಿಕೆಟನ್ನು ತೆಗಿತಾರೆ ಅಂತಲೇ ಹೇಳ್ಬೋದು ಪೋಪ್ ಅವ್ರನ್ನ, ಹಾಗೆಯೇ ರೂಟ್ ಅವ್ರನ್ನ ತೆಗಿತಾರೆ. ಸೊ ಎರಡು ಮೇಯ್ನ್ ವಿಕೆಟನ್ನು ಸಿರಾಜು ಎರಡನೇ ಸ್ಪೆಲ್ಗೆ ಬಂದು ತಗೊಳ್ ವಿಕೆಟನ್ನು ತೆಕ್ಕೊಡ್ತಾರೆ. ಸೊ ಅದಾದ ಬಳಿಕ ಜಾಕಬ್ ಬೆಥೆಲ್ ಅವ್ರನ್ನು ಕೂಡ ಬೇಗನೆ ಔಟ್ ಮಾಡ್ತಾರೆ. ಸೊ ಇನ್ನೊಂದು ಎಂಡ್ನಲ್ಲಿ ಪ್ರಸಿದ್ಧ ಕೃಷ್ಣ ಅವರು ದಾಳಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಭಾರತದ ಥರನೇ ಇಂಗ್ಲೆಂಡ್ ಕೂಡ ಕೊಲ್ಯಾಪ್ಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಕೊನೆಯಲ್ಲಿ ಅಂತಲೇ ಹೇಳ್ಬೋದು. ಸೊ ಹೀಗೆ ಕೊಲ್ಯಾಪ್ಸ್ ಆಗಿ ಜಾಸ್ತಿ ಏನು ಲೀಡ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಆ ಥರ ಬೌಲಿಂಗ್ ಬರುತ್ತೆ ಸಿರಾಜ್ ಮತ್ತು ಪ್ರಸಿದ್ಧ ಕೃಷ್ಣ ಅವರಿಂದ. ಸೊ ಒಂದು ಹಂತದಲ್ಲಿ ಜಾಸ್ತಿ ಲೀಡ್ ಮಾಡಿ ತೊಂದರೆ ಕೊಡ್ತಾರೆ ಅಂತ ಅನಿಸ್ತಾ ಇತ್ತು. ಸೊ ಸ್ಟಾರ್ಟಿಂಗ್ ಪಾರ್ಟ್ನರ್ಶಿಪ್ ಎಲ್ಲ ಬಂದಾಗ ಸೊ ಸಖತ್ತಾಗೇನೆ ಕಮ್ ಬ್ಯಾಕ್ ಮಾಡಿದ್ರು ಎರಡನೇ ಸ್ಪೆಲ್ಲಲ್ಲಿ ಭಾರತದವರು ಅಂತಲೇ ಹೇಳ್ಬೋದು. ಸಿರಾಜ್ ನಾಲ್ಕು ವಿಕೆಟ್ ಪಡೆದ್ರೆ ಪ್ರಸಿದ್ಧ ಕೃಷ್ಣ ನಾಲ್ಕು ವಿಕೆಟ್ ಪಡಿತಾರೆ. ಸೊ ಹ್ಯಾರಿ ಬ್ರೂಕ್ ತಮ್ಮ ಅರ್ಧ ಶತಕವನ್ನು ಗಳಿಸ್ತಾರೆ. ಸೊ ಕೊನೆಗೆ ಸ್ವಲ್ಪ ಇಂಗ್ಲೆಂಡ್ ರನ್ಸನ್ನು ಪುಷ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಏನು ಲೀಡ್ ಪಡ್ಕೊಳ್ಳೋದಿಲ್ಲ ಇಂಗ್ಲೆಂಡು. ಸೊ ಟ್ವೆಂಟಿ ಪ್ಲಸ್ ಏನೋ ಬರುತ್ತೆ ಅಷ್ಟೇ.
ಸೊ ಹಾಗಾಗಿ ಇಪ್ಪತ್ತ್ಮೂರು ರನ್ಸ್ ಏನೋ ಲೀಡ್ ಬರುತ್ತೆ ಅಷ್ಟೇ ಇಂಗ್ಲೆಂಡ್ ತಂಡದ್ದು. ಸೊ ಭಾರತ ಮತ್ತೊಮ್ಮೆ ಬ್ಯಾಟಿಂಗ್ ಬರ್ತಾರೆ ಇವತ್ತು. ಸೊ ಚೆನ್ನಾಗಿಯೇ ಓಪನಿಂಗ್ ಪಾರ್ಟ್ನರ್ಶಿಪ್ ಬರುತ್ತೆ, ಹೊಡಿಬಡಿ ಆಟ ಆಡ್ತಾರೆ. ಯಶಸ್ವಿ ಜೈಸ್ವಾಲ್ ಅವರು ನ್ಯಾಚುರಲ್ ಗೇಮ್ ಪ್ಲೇಗೆ ಬಂದುಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಅವ್ರದ್ದು ಜೈಸ್ ಬಾಲ್ ಅಂತ ಹೇಳ್ಬೋದು ಅವ್ರದ್ದು. ಸೊ ಅವ್ರದ್ದು ಬ್ಯಾಸ್ ಬಾಲ್ ಆದರೆ ನಮ್ಮದು ಜೈಸ್ ಬಾಲ್ ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಇವರು ಕೂಡ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇನ್ಫ್ಯಾಕ್ಟ್ ಎರಡು ಲಕ್ ಸಿಗುತ್ತೆ ಅಂತಲೇ ಹೇಳ್ಬೋದು ಯಶಸ್ವಿ ಜೈಸ್ವಾಲ್ ಅವ್ರಿಗೆ. ಎರಡು ಕ್ಯಾಚ್ ಡ್ರಾಪ್ ಆಗುತ್ತೆ. ಸೊ ತುಂಬಾ ಕಾಸ್ಟ್ಲಿ ಆಗ್ಬೋದು ಇದು ಇಂಗ್ಲೆಂಡ್ ತಂಡಕ್ಕೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಅರ್ಧ ಶತಕ ಹೊಡೆದು ಮುನ್ನುಗ್ತಾ ಇದ್ದಾರೆ ಯಶಸ್ವಿ ಜೈಸ್ವಾಲ್ ಅವರು. ಸೊ ಚೆನ್ನಾಗಿ ಆಡ್ತಿದ್ದಾರೆ ರಾಹುಲ್ ಅವರು, ಟಾಂಗ್ ಅವ್ರಿಗೆ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ನಲವತ್ತಾರು ರನ್ಗಳ ಓಪನಿಂಗ್ ಪಾರ್ಟ್ನರ್ಶಿಪ್ ಎಂಡ್ ಆಗುತ್ತೆ. ಸೊ ಸಾಯಿ ಸುದರ್ಶನ್ ಯಶಸ್ವಿ ಜೈಸ್ವಾಲ್ ಜೊತೆ ಕೂಡಿ ಒಳ್ಳೆ ಪಾರ್ಟ್ನರ್ಶಿಪ್ಪನ್ನು ಬಿಲ್ಡ್ ಮಾಡ್ತಾಯಿದ್ರು. ಸೊ ಅನ್ಫಾರ್ಚುನೇಟ್ಲಿ ಇವತ್ತು ಡೇ ಎಂಡ್ ಆಗೋ ಮೊದ ಹಿಂದಿನ ಓವರ್ನಲ್ಲೇ ಗುಸ್ ಅಟ್ಕಿನ್ಸನ್ ಅವ್ರಿಗೆ ಎಲ್ ಬಿ ಡಬ್ಲ್ಯೂ ಆಗಿ ಔಟ್ ಆಗಬೇಕಾಗಿ ಬರುತ್ತೆ. ಸೊ ನೈಟ್ ವಾಚ್ಮ್ಯಾನ್ ಆಗಿ ಆಕಾಶ್ ದೀಪ್ ಅವರು ಬಂದು ಒಂದು ಬೌಂಡ್ರಿ ಕೂಡ ಹೊಡೆದಿದ್ದಾರೆ. ಸೊ ಕೊನೆಯಲ್ಲಿ ಇವರೇ ಡೇನ ಎಂಡ್ ಮಾಡ್ತಾರೆ. ಸೊ ಭಾರತ ದಿನದ ಆಟದಂತ್ಯಕ್ಕೆ ಎಪ್ಪತ್ತೈದಕ್ಕೆ ಎರಡು ವಿಕೆಟನ್ನು ಕಳೆದುಕೊಂಡಿದೆ. ಸೊ ಟೆಕ್ನಿಕಲಿ ಐವತ್ತೆರಡು ರನ್ಸ್ ಲೀಡ್ ಇರೋದ್ರಿಂದ ಐವತ್ತೆರಡಕ್ಕೆ ಎರಡು ಅಂತ ಹೇಳ್ಬೋದು. ಸೊ ಹಾಗಾಗಿ ನಾಳೆ ಅದ್ಭುತವಾಗಿ ಆಡಲೇಬೇಕಾಗತ್ತೆ ಈ ಮ್ಯಾಚ್ ಏನಾದರೂ ವಿನ್ ಆಗಬೇಕು ಅಂದರೆ. ತ್ರೀ ಹಂಡ್ರೆಡ್ ಪ್ಲಸ್ ಬಂದರೆ ಖಂಡಿತವಾಗ್ಲೂ ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ ಈ ವಿಕೆಟ್ನಲ್ಲಿ. ಸೊ ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಟೂ ಹಂಡ್ರೆಡ್ ಎಲ್ಲ ಕೊಟ್ಬಿಟ್ರೆ ಅವರು ವಿನ್ ಆಗಿ ಹೋಗ್ತಾರೆ ಅಂತ ಅನಿಸ್ತಾ ಇದೆ. ಸೊ ಅಬ್ಬರದ ಬೌಲಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ಇನ್ನೂ ಕೂಡ ಮ್ಯಾಚ್ ಇದೆ. ಸೊ ಸ್ವಲ್ಪ ರನ್ಸನ್ನು ಕಲೆ ಹಾಕಬೇಕು ನಾಳೆ, ಅಷ್ಟು ಅಷ್ಟೇ ಮ್ಯಾಟ್ರ್ ಇರೋದು. ಸೊ ಯಶಸ್ವಿ ಜೈಸ್ವಾಲ್ ಗುದ್ದಿ ಆಡ್ತಿದ್ದಾರೆ. ಅವ್ರಿಗೆ ಆಕಾಶ್ ದೀಪೆ ಸ್ವಲ್ಪ ಹೊತ್ತು ಸಾಥ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ನಾಳೆ ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ಬೀಸಬೇಕು, ಸಖತ್ತಾಗಿರುತ್ತೆ. ಸೊ ರನ್ಸ್ ಕೂಡ ಬರುತ್ತೆ, ನೋಡೋಣ ಏನಾಗುತ್ತೆ ಅಂತ. ಸೊ ನಾಳೆ ಇಂಪಾರ್ಟೆಂಟು ಎರಡು ತಂಡಕ್ಕೂ ಕೂಡ. ಸೊ ಆಲ್ಮೋಸ್ಟ್ ಗೊತ್ತಾಗ್ಬಿಡುತ್ತೆ ಅಂತಲೇ ಹೇಳ್ಬೋದು ನಾಳೆ ಯಾರು ವಿನ್ ಆಗ್ಬೋದು ಅಂತ. ಸೊ ಬಿಗ್ ಡೇ ಬರ್ತಾಯಿದೆ ನಾಳೆ. ಸೊ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you, bye.